ಫಸ್ಟ್ ಆಫ್ ಆಲ್ ವಿಡಿಯೋ ನೋಡ್ತಿರುವವರಿಗೆ ನಾನು ಹೇಳುವಂಥದ್ದಿಷ್ಟೇ, ನೀವು ವಿಡಿಯೋವನ್ನು ಮಧ್ಯ ಮಧ್ಯೆ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ, ಕೊನೆವರೆಗೂ ನೋಡಿ. ನಿಮಗೆ ಯಾಕೆ ಹಣ ಬರ್ತಾ ಇಲ್ಲ ಅನ್ನೋವಂಥದ್ದನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಾನು ನಿಮ್ಗೆಲ್ರಿಗೂ ಕೂಡ. ಸ್ನೇಹಿತರೆ, ಇಲ್ಲಿ ಸರ್ಕಾರ ಮಾಡ್ತಿರುವಂಥ ಒಂದಿಷ್ಟು ಪ್ರಾಬ್ಲಮ್ ಏನು, ಹಣ ಹಾಕ್ತೀವಿ ಹಣ ಹಾಕ್ತೀವಿ ಅಂತ ಹೇಳಿಬಿಟ್ಟು ಇಲ್ಲಿ ನಯಾ ಪೈಸಾ ಕೂಡ ಇನ್ನೂ ಕೂಡ ಹಣ ಹಾಕಿಲ್ಲ. ಯಾಕೆ ಹಣ ಹಾಕಿಲ್ಲ, ಏನು ಪ್ರಾಬ್ಲಮ್ ಆಗ್ತಾ ಇದೆ? ಇಲ್ಲಿ eKYC ಕೆಲವರು ಮಾಡಿದ್ದೀರಾ, ಇಲ್ಲಿ ಕೆಲವರು ಇಲ್ಲಿ ನಾನು ಕೆಳಗಡೆ ಕಮೆಂಟ್ ನೋಡ್ತಾ ಇದ್ದೀನಿ. ಇಲ್ಲಿ ಖಂಡಿತವಾಗ್ಲೂ ಎಲ್ರಿಗೂ ಯಾರೆಲ್ಲ eKYC ಮಾಡಿದರೆ ಅವರೆಲ್ಲರಿಗೂ ಕಂಗ್ರ್ಯಾಚುಲೇಷನ್. ಆ್ಯಂಡ್ NCPI ಮ್ಯಾಪಿಂಗನ್ನು ಯಾರು ಮಾಡಿದ್ದೀರಾ ಅವರಿಗೂ ಕಂಗ್ರ್ಯಾಚುಲೇಷನ್. ಯಾಕಪ್ಪ ಅಂತಂದರೆ ಕೆಲವರು NCPI ಮ್ಯಾಪಿಂಗನ್ನು ಕೂಡ ಮಾಡಿದ್ದೀರಾ. ಯಾಕೆ ಹಣ ಬರ್ತಾ ಇಲ್ಲ, ಪ್ರಾಬ್ಲಮ್ ಆಗ್ತಾ ಇರೋದಾದರೂ ಏನು? ಕೆಲವರು ಇಲ್ಲಿ ಏನು ಮಾಡ್ತಾ ಇರುವಂಥದ್ದು ಅಂತಂದರೆ, ಇಲ್ಲಿ ನಮ್ಮ ಒಂದು ವಿಡಿಯೋ ನೋಡುವಾಗ ಮಧ್ಯೆ ಮಧ್ಯ ಅಲ್ಲೇ ನೋಡ್ತಾರೆ, ಪಟ್ಟ ನೋಡ್ತಾರೆ, ಅಲ್ಲೇ ಸ್ಕಿಪ್ ಮಾಡಿಬಿಡ್ತಾರೆ. ಆ ರೀತಿ ಆದರೆ ಆಗಲ್ಲ. ದಯವಿಟ್ಟು ಕೊನೆವರೆಗೂ ವಿಡಿಯೋವನ್ನು ನೋಡಬೇಕಾಗ್ತದೆ. ಆ್ಯಂಡ್ ಇಲ್ಲಿ ನಿಮ್ಗೆ ಹಣ ಬರದೇ ಇರೋದಕ್ಕೆ ಒಂದಿಷ್ಟು ಕಾರಣಗಳಿರುವಂಥದ್ದು ಏನಪ್ಪ ಅಂತಂದರೆ, ಕೆಲವರದ್ದು eKYC ಆಗಿಲ್ಲ, ನಾನು ಒಪ್ಕೊಳ್ತೇನೆ. ಕೆಲವರಿಗೆ ಇಲ್ಲಿ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣವೇ eKYC ಆಗಿಲ್ಲ. ಕೆಲವರಿಗೆ eKYC ಏನು ಗೊತ್ತಾ ವಿಚಾರ ಏನಪ್ಪ ಅಂತಂದರೆ, ನೀವು eKYC NCPI mapping ಮಾಡಿಲ್ಲ, ನಿಮಗೆ ಪ್ರಾಬ್ಲಮ್ ಆಗ್ತಾ ಇದೆ ಅಂತಂದರೆ, ನೀವು eKYC ಮಾಡಿಲ್ಲ, ನಿಮಗೆ ಪ್ರಾಬ್ಲಮ್ ಆಗ್ತಾಯಿದೆ, ನಿಮಗೆ eKYCನೇ ಮಾಡಲಿಕ್ಕೆ ಆಗೋದಿಲ್ಲ. eKYC ಮಾಡಲಿಕ್ಕೆ ಆಗಿಲ್ಲ ಅಂತಂದರೆ ದಯವಿಟ್ಟು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. eKYC ಆಗ್ತಾ ಇಲ್ಲ ಅಂತಂದರೆ ನಿಮಗೆ ಇಲ್ಲಿ ಕಮೆಂಟ್ ಮಾಡಿ. ನಿಮ್ಗೆ eKYC ಮಾಡಲಿಕ್ಕೆ ಆಗ್ತಾ ಇದೆ, ನನಗೆ ಮಾಡಲಿಕ್ಕೆ ಆಗಲ್ಲ ಅಂತ ಇದ್ದರೆ ನೀವು ಅದನ್ನ ನಾನು ಏನೂ ಮಾಡಲಿಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ಇದು ನಿಮಗೆ ಪ್ರಾಬ್ಲಮ್ ಆಗುವಂಥದ್ದು. ನೀವು eKYC ಮಾಡಿಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ. ನಾನು ನಿಮ್ಗೆ ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ, eKYC ಎಲ್ಲರೂ ಕೂಡ ನಿಮ್ಮ ಒಂದು ಹಣ ಏನಿದೆ ಆ ಒಂದು ಹಣ ಬರಬೇಕಂತಂದರೆ ನೀವೆಲ್ಲರೂ ಕೂಡ eKYC ಮಾಡಲೇಬೇಕು. eKYCಯಿಂದ ತುಂಬ ಹೆಲ್ಪ್ ಆಗುತ್ತೆ. eKYC ಕೆಲವರಿಗೆ ಗೊತ್ತಾಗಲ್ಲ, ರಿಯಲ್ ಹೇಳಬೇಕಂತಂದರೆ eKYCಯಿಂದ ತುಂಬ ಅಂದರೆ ತುಂಬ ಹೆಲ್ಪ್ ಇದೆ ಅಂತಲೇ ಹೇಳ್ಬೋದು. ನೀವು eKYC ಮಾಡಿದರೆ ನಿಮಗೆ ತುಂಬ ಒಂದು ನಿಮ್ಗೆ gruhalakshmi yojana ಹಣ ಬರದೇ ಇರೋದಕ್ಕೆ ಕಾರಣವೇ ಇಲ್ಲ. ಫಸ್ಟ್ ಆಫ್ ಆಲ್ ನೀವೆಲ್ಲರೂ ಕೂಡ eKYC ಮಾಡಿದ್ದೀರಾ, ನಿಮ್ಮೆಲ್ರಿಗೂ ಹಣ ಬರ್ತಾ ಇಲ್ಲ ಅನ್ನೋದಕ್ಕೆ ಕಾರಣ ಇಲ್ಲ. ಆದರೆ ನೀವು eKYC ಮಾಡಿದ್ದೀರಾ, ನಿಮ್ಗೆ ಹಣ ಬಂದಿಲ್ಲ ಅಂತಂದರೆ ಅದು ಡೆಫಿನೆಟ್ಲಿ ಸಾಧ್ಯ ಇಲ್ಲ. ಯಾಕಪ್ಪ ಅಂತಂದರೆ ಖಂಡಿತವಾಗ್ಲೂ ಹಣ ಬಂದೇ ಬರುತ್ತೆ eKYC ಮಾಡಿದ ಮೇಲೆ. ಏನು eKYC ಬಂದಿಲ್ಲ ಅಂತ ಹೇಳಲಿಕ್ಕಾಗಲ್ಲ. ಡೆಫಿನೆಟ್ಲಿ eKYC ನೀವು ಏನು ಹಣವನ್ನು ಅಂತಂದರೆ ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ನೀವು eKYCಯನ್ನು ಮಾಡಿಲ್ಲ ಅನ್ನೋದಕ್ಕೆ ಕಾರಣ ಇಲ್ಲ. ಡೆಫಿನೆಟಾಗಿ ಹೇಳ್ತೀನಲ್ಲ, ನೀವು eKYC ಮಾಡಿದ ಮೇಲೆ ಖಂಡಿತವಾಗ್ಲೂ ನಿಮ್ಗೆ ಹಣ ಬಂದೇ ಬರುತ್ತೆ, ಡೆಫಿನೆಟಾಗಿ ಹಣ ಬಂದೇ ಬರುತ್ತೆ. ಮತ್ತು ನೀವು eKYC ಮಾಡಿಲ್ಲ ಅನ್ನೋದಕ್ಕೆ ಏನು ಕಾರಣಪ್ಪ ಅಂತಂದರೆ, ಮೇಯ್ನಾಗಿ ಹೇಳಬೇಕಂತಂದರೆ ಕಾರಣವೇ ಇಲ್ಲ ರಿಯಲ್ ಹೇಳಬೇಕಂತಂದರೆ. ಯಾಕಪ್ಪ ಅಂತಂದರೆ ಕೆಲವರು ಸುಮ್ಮ ಸುಮ್ಮನೆ ಮಾಡ್ತಾಯಿಲ್ಲ, ರಿಯಲ್ ಹೇಳ್ಬೇಕಂತಂದ್ರೆ ಸುಮ್ಮ ಸುಮ್ಮನೆ ಮಾಡ್ತಾಯಿಲ್ಲ. ಕೆಲವರದ್ದು ಅದಿರ್ಬೋದು, ಇವಾಗ ನಾನೀಗ ಸುಳ್ಳು ಅಂತ ಹೇಳ್ತಾ ಇಲ್ಲ, ಏನು ಕೆಲವರದ್ದು eKYC ಆಗ್ತಾಯಿಲ್ಲ ಅಂದರೆ ಅವ್ರಿಗೆ eKYC ಮಾಡಲಿಕ್ಕೆ ಆಗ್ತಾಯಿಲ್ಲ, eKYC ಅವ್ರದ್ದು ತಗೊಳ್ತಾ ಇಲ್ಲ, ಅಂದರೆ ಪ್ರೊಸೆಸ್ ಆಗ್ತಾಯಿಲ್ಲ. ಆ ಒಂದು ಪ್ರೊಸೆಸ್ನ ಟೈಮ್ನಲ್ಲಿ ನೀವೆಲ್ಲರೂ ಕೂಡ ಸ್ವಲ್ಪ ಟೈಮ್ ಕೊಡಬೇಕಾಗ್ತದೆ. ಡೆಫಿನೆಟಾಗಿ ಎಲ್ರಿಗೂ ಹಣ ಡೆಫಿನೆಟಾಗಿ ಜಮೆ ಆಗ್ತದೆ. ಮತ್ತು ನೀವು ಏನು ಸರಿಯಾಗಿ ಡೆಫಿನೆಟಾಗಿ ಸ್ವಲ್ಪ ಟೈಮ್ ಕೊಡಬೇಕಾಗ್ತದೆ. ಡೆಫಿನೆಟಾಗಿ ಎಲ್ರಿಗೂ ಸರಿ ಆಗ್ತದೆ. ಡೆಫಿನೆಟಾಗಿ ಏನು ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಆದರೆ ಸ್ವಲ್ಪ ಎಚ್ಚರವಾಗಿರಿ, ನಿಮ್ಮ ಒಂದು UPIಯನ್ನೇ ಜಾಸ್ತಿ ಬಳಸಿ. ಕೆಲವೊಂದು ಏನು ಆಲ್ಮೋಸ್ಟ್ ಹೇಳಬೇಕಂತಂದರೆ ಕೆಲವೊಂದು ಆ್ಯಪ್ಗಳಲ್ಲಿ ನೀವು ಥರ್ಡ್ ಪಾರ್ಟಿ ಅಪ್ಲಿಕೇಶನಲ್ಲಿ UPIಯನ್ನು ಬಳಸಬೇಡಿ. ಆ್ಯಂಡ್ ನಿಮ್ಮ ಒಂದು ಏನು ಆಲ್ಮೋಸ್ಟ್ ಹೇಳಬೇಕಂತಂದರೆ ಒಂದು ಬ್ಯಾಂಕಿಗೆ ಹೋಗಿ ತೊಗೊಂಡು ಬನ್ನಿ. ಆ್ಯಂಡ್ ಇನ್ನೊಂದು ನಿಮ್ಮದು ಏನೇನು ಆ್ಯಪ್ಗಳಿದೆ UPI ಅದನ್ನು ಬಳಸಿ, ಅದು ಟ್ರಸ್ಟೆಡ್ ಆ್ಯಪ್ಗಳನ್ನೇ ಬಳಸಿ ಸ್ನೇಹಿತರೆ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅದಕ್ಕೆ ನಾನು ಹೇಳ್ತಾ ಇರುವಂಥದ್ದು ಪ್ರತಿ ಬಾರಿ ಹೇಳ್ತೀನಿ, ಕೆಲವರಿಗೆ ಹೇಳಿದರೆ ಅರ್ಥ ಮಾಡ್ಕೊಳ್ಳಲ್ಲ ಕೆಲವರು, ಸರ್ ನಮಗೆ ಹಣ ಜಮೆ ಆಗಿದೆ, ಹಣ ಜಮೆ ಆಗಿದೆ ಅಂತ ಹೇಳ್ತಾರೆ. ಆದರೆ ಅವ್ರದ್ದು ಹಣ ಜಮೆ ಆಗಿ ಇರೋದಿಲ್ಲ. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ದಯವಿಟ್ಟು ಹೇಳ್ತೀನಲ್ಲ, ಈಗ ಕೆಲವರು ಹೇಳ್ತಾರೆ ಇವಾಗ ಸರ್ ಇಲ್ಲ ಸರ್ ಫೇಕ್ ನ್ಯೂಸ್ ಸರ್ ಅಂತ. ದಯವಿಟ್ಟು ಹೇಳ್ತೀನಲ್ಲ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಫೇಕ್ ನ್ಯೂಸನ್ನು ಕೊಡುವುದಿಲ್ಲ, ಫೇಕ್ ನ್ಯೂಸನ್ನು ಕೊಡುವುದಿಲ್ಲ, ಫೇಕ್ ನ್ಯೂಸನ್ನು ನಾವು ಮಾಡೋದಿಲ್ಲ, ಫೇಕ್ ನ್ಯೂಸ್ ಫೇಕ್ ವಿಡಿಯೋವನ್ನು ಅಪ್ಲೋಡ್ ಮಾಡಲ್ಲ. ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಲ್ಲ, ದಯವಿಟ್ಟು ಕೊನೆವರೆಗೂ ನೋಡಿ ಅಂತ ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು. ಒಂದು 2 ನಿಮಿಷ ನೋಡ್ತೀರಾ, ಆಮೇಲೆ ಹೇಳ್ತೀರ ನೀವು ಫೇಕ್ ನ್ಯೂಸ್ ಸರ್ ಅಂತ. ದಯವಿಟ್ಟು ಹೇಳ್ತೀನಲ್ಲ, ನೀವು ಕೊನೆವರೆಗೂ ವಿಡಿಯೋವನ್ನು ನೋಡಿ. ನಾನು ಅದಕ್ಕೆ ಹೇಳ್ತಿರುವಂಥದ್ದು ಪ್ರತಿಯೊಬ್ಬರಿಗೂ ವಿಡಿಯೋವನ್ನು ಕೊನೆವರೆಗೂ ನೋಡಬೇಕು. ನಿಮಗೆ ಅಲ್ಲಿ ಆ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿದ ಮೇಲೆ ಮಾತ್ರ ಅರ್ಥ ಆಗೋದು ಬಿಟ್ಟರೆ ಇಲ್ಲ ಅಂತಂದರೆ ಅದ್ರ ಒಳಗೆ ಅರ್ಥ ಆಗಲ್ಲ. ಹಾಗಾಗಿ ನೀವು ಎಲ್ರಿಗೂ ಒಳ್ಳೆಯದಾಗಲಿ. ಸಿಗೋಣ ಸ್ನೇಹಿತರ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ ಎಲ್ರಿಗೂ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಟಾಟಾ ಬಾಬಾ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರ ಅಕೌಂಟಿಗೂ, ಅವ್ರಿವ್ರು ಅಂತಲ್ಲ, ಎಲ್ಲರ ಅಕೌಂಟಿಗೂ ಇಲ್ಲಿ ಹಣ ಬಂದೇ ಬರುತ್ತೆ, ಜಮಾ ಆಗಿಯೇ ಆಗುತ್ತೆ. ಡೆಫಿನೆಟಾಗಿ ಹೇಳ್ತಾ ಇದ್ದೀನಲ್ಲ, ಡೆಫಿನೆಟಾಗಿ ಹಣ ಬರತ್ತೆ ಅಂತ ಹೇಳ್ತಾ ಸ್ನೇಹಿತರೆ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ ಎಲ್ರಿಗೂ ಟಾಟಾ ಬಾಬಾಯ್ ಸ್ನೇಹಿತರೆ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಬಾಯ್.